ಈಗ ನಾಗಪ್ಪನ ಮಾಡು ಅಂತಂದೇಳಿ ನಮ್ಮ ಅತ್ತೆ ಹೇಳ್ತು. ಮಾಡೋಣ ಅಂತಂದು ಅಂತಿದ್ದೆ, ಮಾಡೋಣ ಅಂತಂದೇಳಿ ಎಲ್ಲ ವಾರ ಎಲ್ಲ ಮಾಡಿದೆ. ಈಗ ಈಗ ನಮ್ಮ ಅತ್ತೆ ಎತ್ಲಾಗ ಹೋಗಿ ಕೂಕಣೈತಿ. ಅದಕ್ಕೆ ಯಾತಕ್ಕೆ ಬೇಕು ಅಂತಂದೇಳಿ ನನಗೇನು ಗೊತ್ತಿಲ್ಲ. ನಮ್ಮೂರ ಕಡೆಗೆ ನಮ್ಮ ಅಮ್ಮನೇ ಮಾಡ್ತಿತ್ತು, ನಾನೆಂದೂ ಮಾಡ್ತಿದ್ದಿಲ್ಲ. ನಾವೇನು ನಮ್ಮ ಅಮ್ಮನ ಜೊತೆಗೆ ಹೋಗಿ ಹುತ್ತಕ್ಕೆ ಹಾಲಾಕಿ ಬತ್ತಿದ್ವಿ ಅಷ್ಟೇ. ಪಾಪ ಅಜ್ಜಿ ಎತ್ಲಾಗ ಗೊತ್ತಲ್ಲ, ಹಾಂ ನಾಗಪ್ಪನ ಮಾಡು ಅಂತಂದು ಹೇಳ್ತು. ವಾರ ಮಾಡಿದೆ, ಎತ್ಲಾಗ ಹೋಗಿ ಕೂಕಣೈತೆ ಅಜ್ಜಿ. ಹೋಗಪ್ಪ ಕರ್ದ ಬಾ, ಯಾರ ಮಂತಾಗೈತಿ ಒತ್ತಕ್ಕೈತಿ.
ಯಮ ಅಜ್ಜಿ ಆಗ ಅವ್ರ ಮಂತೆಗೆ ಕಾಯಿ ಆತ ಇಲ್ಲ ಅಂತಂದೇಳಿ ರಂಗಜ್ಜರ್ ಮ ರಂಗಜ್ಜರ್ ಮಂತೆಗೆ ಆ, ಕುಕೊಂಡಿತ್ತು. ಕಾಯಿ ಇಸ್ಕೊಂಬತ್ತೀನಿ ಅಂತಂದೇಳಿ ಕುಕೊಂಡಿತ್ತು. ತಡಿ, ಹೋಗಿ ಕರ್ದ್ ಬರ್ತೀನಿ.
ಒಡಕಪ್ಪ ಹೋಗಿ ಸರ್ನ ಕರ್ದು ಬರೋಗಪ್ಪ, ಒತ್ತಕ್ಕೈತೆ. ಯಾತಕ್ಕೆ ಬೇಕು ಅಂತಂದೇಳಿ ನನಗೆ ಗೊತ್ತಿಲ್ಲ ಏನಿಲ್ಲ. ಅಜ್ಜಿನ ಕೇಳಬೇಕು. ಅಮ್ಮಯ್ಯ ಕರಿತೈತೆ ಬಾರಜ್ಜಿ ಅಂತಂದೇಳಿ, ಜಲ್ದಿಯ ಕರ್ಕೊಂಡು ಬರೋಗು.
ಎಲ್ಲಮ್ಮ ಮಣಿ, ನಿಮ್ಮ ಅತ್ತೆ ತಗೋದ್ಲಮ್ಮ? ಕಾಣೋದಿಲ್ಲ ಏನಿಲ್ಲ. ನಾನು ಎದ್ದಾಗಿಂದಟಿ ಹೊಲ್ದಕ್ಕೆ ಹೋಗಿದ್ದೆ, ಯಾತನ ಇಟ್ಟು ತಂದಳು ಅಂತಂದಂದರೆ ಬರಲೇ ಇಲ್ಲ, ಎತ್ಲಾಗೋದ್ಲು?
ಅತ್ತೆ ಇಲ್ಲ, ಎದ್ದಾಗ ಹೋಗಿದ್ದು ಬಂದಿಲ್ಲ, ಎತ್ಲಾಗ ಹೋಗೈತೆ. ಈಗ ಇವನು ಹುಡುಗನ್ನ ಕಳಿಸ್ತೆ, ಅಲ್ಲೆಲ್ಲ ರಂಗಜರ್ಮಂತಾಗೈತೆ ಅಂತಂದಂದ ಹೋಗಿ ಕರ್ಕೊಂಬರೋಗು ಅಂತಂದೇಳಿ ಕಳಿಸ್ತೆ. ನಾಗಪ್ಪನ ಮಾಡ್ಬೇಕು ಅಂತಂದೇಳಿ ಎಲ್ಲರೂ ಒಂದೊತ್ತಿರ್ತಾರೆ ಅಂತನ ನಾನು ಯಾತು ಮಾಡಿಲ್ಲ.
ಈಗ ಜಾಲೆ ಬಂದಿದೀಯ, ಆಲೆ ಬದುಕಾತೆ. ಆ ಇನ್ನೊಂದ್ ಸಣ್ಣ ಹೊತ್ತಂಗೆ ಮಗಟ್ಕೊಂಬರೋದ್ ಬಿಟ್ಟು ಆಲೆ ಎಂಟು ಗಂಟೆಗೆ ಅದೇ ಬಂದ್ಬಿಟ್ಟಿದೀಯ. ಯಾತ ನಾನು ಬದುಕೊಂಬಾಳ ಮಾಡೋದ್ ಬಿಟ್ಟು.
ಇಲ್ಲ, ಇನ್ನು ಎಷ್ಟೊತ್ತಕ ಇರ್ತಾರೆ? ಐದು ಗಂಟೆ ಆಗ ಐದುವರೆಗೆ ಎದ್ದನು, ಸಗಣಿ ಬಸಾಕಿ ಕಸ ತುಂಬಾಕಿ ಆಕಾರ್ದಿಕ್ಕಿ ಹೋದನು. ಇನ್ನೆಷ್ಟೊತ್ತಕ ಇರ್ತಾರೆ? ಎಂಟು ಗಂಟೆ ಎಂಟುವರೆಗೆ ಬಂದಿದ್ದೆ ಅಂತೀನಿ, ನಾನು ಹನ್ನೊಂದು ಗಂಟೆಗೆ ಬರ್ಬೇಕಾಗಿತ್ತಿ.
ಈಗ ಅತ್ತೆ ಎಲ್ಲಿಗೆ ಹೋಗಿದ್ದೆ, ಬರಲಿಲ್ವೇ ಪಾಪ? ನಿನ್ನ ಕರ್ದು ಬರೋಗು ಅಂತಂದೇಳಿ ಕಳಿಸಿದ್ದೆ, ಎಲ್ಲಿಗೆ ಹೋಗಿದ್ದೆ? ಇಟ್ಟ ತಕ ಬರಲಿಲ್ಲ ನೀನು, ಅದನ್ನೇ ನೋಡ್ತಿದ್ದೆ. ಈಗ ನಾಗಪ್ಪನ ಮಾಡು ಅಂತಂದು ಅಂದೆಲ್ಲ ಏತಕ್ಕೆ ಜೋಡಿಸ್ಕೋಬೇಕು ಅಂತಂದು ನನಗೆ ಗೊತ್ತಿಲ್ಲ. ಅದಕ್ಕೆ ನೀನು ಕೇಳೋಣ ಅಂತಂದೇಳಿ ವಾರ ಏನೋ ಮಾಡಿದ್ದೀನಿ, ನೆಲಪೆಲ್ಲ ತೊಳೆದಿದ್ದೀನಿ. ಇನ್ನೇನು ಮಾಡ್ಬೇಕತ್ತೆ?
ಅದನ್ನೇನು ಉಂಟು ಕಲ್ತ್ಕೋಬೇಕೆ, ನೋಡ್ಕೊಂಡು ಮಾಡ್ಬೇಕು. ನಿನ್ನೆ ನೆಂದು ಮಾಡಿ ಇಲ್ವೇ?
ಇಲ್ಲ ಕಣತ್ತೆ, ನಾನು ಎಂದು ಜೋಡಿಸಿಲ್ಲ, ನೀನೇ ಜೋಡಿಸ್ತಿದ್ದೆ. ಅಲ್ಲಿ ಅಮ್ಮಾಯಿ ಮನೆಗಿದ್ದಾಗ ಅಮ್ಮಾಯಿ ಮಾಡ್ತಿತ್ತು ಅಷ್ಟೇ, ಅಮ್ಮ ಜೊತೆಗೆ ಹೋಗ್ತಿದ್ದೆ. ಇಲ್ಲಿ ಬಂದಮೇಲೆ ನೀನೇ ಎಲ್ಲ ಜೋಡಿಸ್ತಿದ್ದೆ, ನಾನು ಯಾತಕ್ಕೆ ಜೋಡಿಸ್ತೀಯ ಅಂತಂದೇಳಿ ನೋಡ್ಕೊಂಡಿದ್ದಿಲ್ಲ. ಅದಕ್ಕೆ ಕೇಳೋಣ ಯಾತಕ್ಕೆ ಬೇಕು ಅಂತಂದೇಳಿ ಪಾಪನ ಹೋಗೋ ಕರ್ಬ ಅಜ್ಜಿನ ಅಂತಂದಂದೆ. ಅಲ್ಲೆಲ್ಲ ರಂಗಜ್ಜರ್ ಮಂತಕ್ಕೆ ಹೋಗೈತೆ, ತಡಿಯಮ್ಮ ಹೋಗಿ ಕರ್ಬತ್ತೀನಿ ಅಂತಂದೇಳಿ ಬಂದ. ಬರಲಿಲ್ವೇ ಅವನು? ನೀನು ಒಬ್ಬಳೇ ಬಂದಿದ್ದೀಯಾ? ಮಾಮ್ ನೋಡಿರೆ ಯಾತು ಆಗಿಲ್ವೇ ನಮ್ಮ, ನಿಮ್ಮ ಅತ್ತೆ ಬರ್ತೀನಿ ಅಂದ್ಲು, ಬರಲೇ ಇಲ್ಲ ಅಂತಂದು ಹೇಳಿ ಅಂತಿತ್ತು.
ಅಜ ಯಾಕೆ ಮಾಡ್ತಾರೆ, ನಾಗಪ್ಪ ಮಾಡ್ತಾರೆ ಎಂಬುದು ಗೊತ್ತಿದ್ದು ಕೊಟ್ಟನು ಒಂದತ್ತ ಇರೋದ್ ಕಲ್ತ್ ಕೈನ ಯಾಕೆ ಮಾಡಕ್ ಹೋಗ್ತಾರೆ? ಎಲ್ಲರೂ ಸೇರಿ ಹೋಗಿ ಒಂದತ್ತ ಬಿಟ್ಟು ನಾಗಪ್ಪ ಮಾಡ್ಕೊಂಡ್ಬಂದು ಒಂದತ್ತ ಬಿಡ್ಬೇಕು. ಅಟತಿಗೆ ಹಬ್ಬ ಯಾತನ ಮಾಡ್ತಾಳೆ. ಒಲೆ ಹಚ್ಚಿ ಹಬ್ಬ ಮಾಡು. ಮತ್ತೆ ಯಾತ ಜೋಡಿಸ್ಕೋಬೇಕು ಅಂತಂದ್ರೆ ಹೇಳ್ತೀನಿ, ಅವನ್ನೆಲ್ಲ ಜೋಡಿಸ್ಕೆ ನೀನು. ನಾನು ಹೋಗಿ ಯಾರ ಮತಕನ ಹೋಗಿ ಯಾತನ ಇರೋದಿಲ್ಲದು ಹೋಗಿ ಇಸ್ಕೊಬತ್ತೀನಿ. ಆಮೇಲಿಂದ ಹೋಗೋಣ. ಹಬ್ಬದಡಿಗೆ ಮಾಡು ಫಸ್ಟ್.
ಯಾರ ಹೆಂಗಸ್ರು ಇರ್ತಾರೆ, ಗಂಡಸ್ರೆಲ್ಲ ಒಂದತ್ತಿರ್ತಾರೆ. ಸುಮ್ಮನೆ ನೀವಿಬ್ಬರು ಇತ್ಕೊಂಡು ಮಾಡ್ಕೊಂಬರ್ರಿ. ನನಗೆ ಯಾತನ ಒಂಚೂರ ಮಾಡಿಕೊಡ್ರಿ, ನಾವೆಲ್ಲೂ ಇರೋಕೆ ಹೋಗೋಣ, ನೀವು ಮಾಡ್ಕೊಂಬರ್ರಿ ಸುಮ್ಮನೆ.
ಏ ನಾಗಪ್ಪ ಏನು ಹೆಂಗಸ್ರು ಗಂಡಸರು ಇರಬೇಕು, ಹೆಂಗಸ್ರೇ ಇರಬೇಕು ಅಂತಂದೇಳಿ ಎಲ್ಲೂ ಹೇಳಿಲ್ಲ. ಎಲ್ಲರೂ ಇರಬೇಕು. ಮನೆಗೆ ಮನ್ಮಕ್ಳೆಲ್ಲ ಇದ್ದು ಊಟಕ್ಕೆ ಹಾಲ ಹಾಕಿದ್ರೆ ಅವಾಗ ಸಾರ್ಥಕ ಆಗುತ್ತೆ. ಒಬ್ರಿರೋದು ಒಬ್ರದಿಲ್ಲ ಇರಲದು ಎಂಥದ್ದು ಏನು ಒಂದಿನ ಉಪಸಿದ್ದ ಇಟ್ಕೊಂಡು ಸಾಯ್ತೀಯ? ಒಂದು ಊಟ ಒಂದಿಲ್ದಿದ್ರೆ ಸುಮ್ಮನೆ ಇರು.
ಅದ್ಯಾತದ ನೀವು ನೋಡ್ಕೇಳ್ರಿ. ನಾನು ಅಲ್ಲಿ ರಾಜಮಾರ್ ಮನೆಗೆ ಯಾತ್ ಮಾಡೈತ ನೋಡಿ ಒಂದು ಮುದ್ದೆ ಉಂಡು ಹೋಗ್ತೀನಿ. ಹಂಗನ ಮಾಡ್ಕೇಳ್ರಿ. ನಾವು ಯಾತು ಒಂದು ಹೊತ್ತಿರಲ್ಲ ಪಂದತ್ತಿರಲ್ಲ, ನೀವು ಅತ್ತೆ ಸಸಿ ಯಾತ್ ಬೇಕಾದ್ ಮಾಡ್ಕೊಂಡು ನೋಡ್ರಿ.
ಈಗ ನಮ್ಮ ಯಾತನ ಒಂದು ಮಾಡೋಣ ಅಂತಂದ್ರೆ ಈ ಗಂಡಸದೊಂದು ನಾನಿರಲ್ಲ, ಯಾವಾಗ ಮುದ್ದೆ ಮುದ್ದೆ ಅಂತ ಸಾಯ್ತವೆ. ಒಂದಿನ ಒಂದೊಂದು ಹೊತ್ತಿರಲ್ಲ, ಒಂದೇ ಪೂಜೆ ಮಾಡಲ್ಲ, ಯಾತದು ಮಾಡಲ್ಲ. ಫಸ್ಟ್ ಉಣ್ಬೇಕು ಅವಕ್ಕೆ, ಉಂಡ ಮೇಲೇ ಇದ್ದಿದ್ದ ಬದುಕು ಮಾಡೋದು. ಈಗ ಅವು ಹೆಂಗನ ಮಾಡ್ಕೊಂಬ್ಲಿ ಕಣಮಣಿ, ನಾನು ಹೇಳ್ದಂಗೆ ಮಾಡು. ಈಗ ವಾರ ಎಲ್ಲ ಮಾಡಿದ್ಯಾ ಹಂಗ?
ಹೂನತ್ತೆ, ಒಳಗಿದ್ದ ಹೊರಕ್ಕೆ ಎಲ್ಲನ ನೆಲ ಎಲ್ಲ ತೊಳೆದು ಕದ್ರಾಕಿ ಪಾತ್ರೆ ಚಂಬು ಎಲ್ಲ ಬೆಳಗಿ ಇಕ್ಕಿದ್ದೀನಿ. ಇನ್ನೇನು ಮಾಡಬೇಕು ಹೇಳು, ಎಲ್ಲ ಮಾಡಿದ್ದೀನಿ. ಈಗ ಇನ್ನು ನಾಗಪ್ಪಗೆ ಏನೇನು ಬೇಕು ಅಂತಂಬದ ನೀನು ಹೇಳು, ಎಲ್ಲ ಜೋಡಿಸ್ತೀನಿ ನಾನು. ಹೋಗಿ ಮಾಡ್ಕೊಂಬರೋಕ್ಕಾಗುತ್ತೆ. ಪಾಪ ಎತ್ಲ ಹೋಗಿದ್ದಾನೆ. ನಾನು ನಿನ್ನೆ ಅಡುಗೆ ಪಡ್ಗೆ ಇನ್ನು ಯಾತು ಮಾಡೋಕ್ಕೋಗಲ್ಲ, ಯಾಕೆ ಮಾಡ್ಬೇಕು ಹೇಳು, ನಾನು ನೀನು ಹೇಳ್ದಂಗೆ ಎಲ್ಲ ಜೋಡಿಸಿರ್ತೀನಿ.
ಈಗ ಫಸ್ಟು ನೀರು ಒಯ್ಕೊಂಬಿಡು. ನೀರು ಒಯ್ಕೊಂಬಿಟ್ಟು ಒಂದೆರಡು ಒಂದು ಒಂಬತ್ತು ಅಂಗಾರ ಮಾಡು. ಎಲೆ ಅಡಿಕೆ ಐಕು ಒಂದು ತುಪ್ಪದ ಬತ್ತಿಯ ಮಾಡು. ಎರಡು ಕಾಯಿ ತಕ, ಕಾಯಿ ತಕೊಂಡು ಆಮೇಲಿಂದನ ತುಂಬಿದರ್ವೆ ನೀರು ತಕೊಂಡು ಅಂಗಾರ ಮಾಡು. ಅಂಗಾರ ಮಾಡಿ ಹತ್ತಿನೂ ಹತ್ತಿದು ಐತಲ್ಲ, ಹತ್ತಿ ಬೀಜ ಬಿಡಿಸ್ಬಿಟ್ಟು ಹತ್ತಿ ದಂಡೆಯ ಮಾಡು. ಅದನ್ನೇನು ಅಂಗಡಿಗೇನು ತರಕೋಬೇಡ, ಅದಕ್ಕೊಂದು ಹತ್ತು ಇಪ್ಪತ್ತು ರೂಪಾಯಿ ದಂಡ ಮಾಡ್ಕೊಂಡು ಇಲ್ಲೇ ಮನೆಗೆ ಹತ್ತಿ ಬಿಡಿಸ್ಕೊಂಬಂದಿರೋದೈತಲ್ಲ, ಬೀಜ ತೆಗೆದ್ಬಿಟ್ಟು ಹತ್ತಿ ದಂಡೆ ಮಾಡು. ಒಂದು ತಕ ಅರಿಶಿನ, ಒಂದು ತಕ ಕುಂಕುಮ, ಹಿಂಗೆ ಉದ್ದು ಕೇಕನ ಮಾಡು. ಮಾಡಿ ಇಕ್ಕು.
ಆಮೇಲೆ ಇದ್ದೆ ಹೇಳತ್ತೆ, ಇನ್ನೇನು ಮಾಡಬೇಕು? ಸರಿ, ಅಂಗಾರ ಮಾಡ್ತೀನಿ, ಹತ್ತಿ ದಂಡೆ ಮಾಡ್ತೀನಿ, ಎಲೆ ಅಡಿಕೆ ಇಕ್ತೀನಿ. ಆಮೇಲೆ ಇನ್ನೇನು ಮಾಡ್ಬೇಕು ಹೇಳು.
ಮತ್ತು ಒಂದು ಅಕ್ಕಿನೂ ಒಂದೆರಡು ಕಡಲೆಬೇಳೆ ಕಾಳುನು ಅದಕ್ಕೆ ಒಂದೆರಡು ಎಳ್ಳುನು ಹಾಕಿ ಒಂದು ನೆನೆಕಿ ನೆನ್ಗಡ್ಲೆನೆ ನೆನಾಕು. ಆಮೇಲಿಂದನ ತುಂಬಿರುವ ನೀರು ತಗೊಂಡು ತಮಟ ಕಲಸು. ಒಂದು ಒಂಬತ್ತು ಮಿತ್ಕೆ ಮಾಡು. ಒಂದಿಷ್ಟು ಪಲರ ಕೊಡೋಕ್ಕೆ ಒಂದಿಷ್ಟು ತಮಟ ಒಂದಿಷ್ಟು ಹೆಚ್ಚಾಗಿ ಕಲಸು. ಅದಾದಮೇಲೆ ಇದು ಹಣ್ಣುಗಳು ಏನೇನು ತಂದದನ, ಬಿಕ್ಕೆಹಣ್ಣು, ಸೇಬು, ಬಾಳೆಹಣ್ಣು, ಉತ್ತುತ್ತಿ ಹಣ್ಣು ಎಲ್ಲವನ್ನು ಇಕ್ಕು. ಅರಿಶಿನ ಕುಂಕುಮನೂ ಎಲ್ಲ ಜೋಡಿಸು. ಮತ್ತು ನಾಗಪ್ಪಗೆ ಇದು ಕಾಸಿಲ್ಲದೆ ಇರೋಂಥ ಹಾಲುನು ತುಪ್ಪ ಅದನ್ನ ಇಕ್ಕು. ಒಂದು ಬೇಸನ್ನಾಗೆ ತೊಳೆದ್ಬಿಟ್ಟು ಅವನ್ನೆಲ್ಲನ ಜೋಡಿಸು. ಜೋಡಿಸಿ ಒಂದಿಟ್ಟು ಕುಸ್ತಿ ಕಾಳು, ಅಂಗಾರ, ವಿಭೂತಿ ಕಟ್ಟಿ, ತುಂಬಿದರ್ವೆ ನೀರು, ಎಲೆ ಅಡಿಕೆ, ಆಮೇಲಿಂದ ಎಡ್ಕಾಯಿ ಎಲ್ಲ ಜೋಡಿಸಿ, ಹಾಲು ತುಪ್ಪ ಎಲ್ಲನ ಎಲ್ಲ ಜೋಡಿಸ್ಕೊಂಡು ಇನ್ನೇನು ಬಿಟ್ಟಿದ್ದೀನಿ ಅಂತ ನನಗೆ ತೋರಿಸು, ನಾನು ಹೇಳ್.
ಸರಿ ಕಣತೆ, ಇದೆಲ್ಲನೂ ಜೋಡಿಸಿಕ್ಬಿಟ್ಟು ನಾನು ಒಂದಿಟ್ಟು ಹಬ್ಬದ ಅಡುಗೆನೂ ಮಾಡಿ ರೆಡಿ ಮಾಡ್ತೀನಿ. ಹೋಗಿ ನಾಗಪ್ಪ ಮಾಡ್ಕೊಂಬಂದು ಒಂದು ಹೊತ್ತು ಬಿಡೋಕ್ಕೆ ಯಾಕೆ ಮಾಡೋಣ ಹೇಳು? ಪಾಯಸ ಮಾಡೋಣ ಏನು? ಒಬ್ಬಿಟ್ಟತನ ಮಾಡೋಕ್ಕೆ ಲೇಟ್ ಆಗುತ್ತೆ ಕಣಮ್ಮ. ಅದಕ್ಕೇನೆ ಪಾಯಸ ಏನಾರು ಮಾಡ್ತೀನಿ, ಹೆಸ್ರು ಬೇಳೆನೂ ಶಾವಿಗೆ ಹಾಕಿ ಪಾಯಸ ಮಾಡ್ತೀನಿ. ಮಾಡೋಣೇನತ್ತೆ ಅದನ್ನ?
ಸರಿ ಕಣಮ್ಮ, ಆತು. ಎಲ್ಲವೂ ಜೋಡಿಸ್ಕೆ ನನಗೊಂದಿಷ್ಟು ನೀರಿಗೆ ಉರಿ ಹಾಕು, ನಾನೊಂದಿಷ್ಟು ನೀರು ಹಾಕ್ಯಂತೀನಿ. ಅವನು ಇವನು ಎತ್ತದ, ರಾಮಣ್ಣ ಎತ್ತದ, ಅವನು ಒಂದಿಷ್ಟು ನೀರು ಹಾಕ್ಕೊಂಡು ಎಲ್ಲರೂ ಹೋಗೋಣ. ಆ ಅಜ್ಜಿನೇ ನಾನು ಒಂದೊತ್ತಿರಲ್ಲ ಅಂತಂದೇಳಿ ಹೋಗಿದ್ದಾನೆ. ಅವನೇನು ಬರ್ದಿದ್ರು ಓಟೆ ಹೊತ್ತು ನಾವೇ ಹೋಗಿ ಉತ್ಕೆ ಹಾಲು ಬಿಟ್ಟು ಬರೋಣ.
ಇದು ಹುಡುಗ ಎತ್ತಾತು ಸಿಲ್ಟೆ ಹುಡುಗ, ಅದೇನು ಯಾಕಂದ್ರೆ ಅದನ್ನೇ ತಿಂತೈತೆ. ಆಮೇಲಿಂದ ನೀನೆಲ್ಲ ಜೋಡ್ಸಿಕ್ತಿದ್ದಂಗೆನೆ ಒಟ್ಟು ಎಲ್ಲ ಮಾಡಾಯ್ತು ಮಾಡಿ ಬಿಟ್ಟು ಎಲ್ಲ ನಮ್ಮ ಯಾಕೆ ಎತ್ತಿಕ್ಬಿಡು, ಅದು ಒಳ್ಳೇದಲ್ಲ. ಅದರೊಳಗೆ ಉಳ್ದೆಯ ತಗೊಂಡು ಅದೇ ತಿಂದ್ಬಿಡುತ್ತೆ. ಹೋಗಜೆ ನನಗೆ ಹೊಟ್ಟಸ್ತಿತ್ತು ಅಂತಂದೇಳಿ ಅದಕ್ಕೆ ಬೇಕಾದರೆ ಬೇರೆ ಕೊಡು. ಅಚ್ಚುಕಟ್ಟಾಗಿ ಒಂದು ಒಂದೊತ್ತು ಇದ್ದು ಹ್ಮ್, ಹಾಲು ತುಪ್ಪನ ಬಿಡಬೇಕು, ಎಂತ ಮಾಡಬಾರ್ದು. ಯಾತದನ್ನು ಬಂದಾಗ ಎಂತ ಮಾಡ್ಬೇಕು. ಆ ಹುಡುಗ ಒಳ್ಳೇದಲ್ಲ. ಫಸ್ಟ್ ಮಾಡಿ ಅತ್ಲಾಗೆ ಎತ್ತಿಕ್ಕು. ನಾನು ನೀರು ಹಾಕ್ಕೊಂಬತ್ತೀನಿ ಒಂದು ದಿವಸ. ನೀನು ಎಲ್ಲ ರೆಡಿಯಾಗಿ ರೆಡಿ ಮಾಡು, ಹೋಗಿ ಬರೋಣ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿನಾಗೆ ಯಾವ ಥರ ಈ ನಾಗಪ್ಪನ ಮಾಡೋಕ್ಕೆ ರೆಡಿ ಆಗ್ತಾರೆ ಅಂತಂದೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿರಿ.